ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಯಪಡಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಕಳೆದ ವಾರದಿಂದ ನಾವು ಆಶ್ರಯ ನಗರಗಳು ಎಂಬ ಅಂಶದ ಮೇಲೆ ನಮ್ಮ ಅಧ್ಯಯನವನ್ನು ಪ್ರಾರಂಭಿಸಿ ಆಶ್ರಯ ನಗರಗಳು ಯಾಕೆ ನಿರ್ಮಿಸಲ್ಪಟ್ಟವು ಎಂಬುದನ್ನು ಅಧ್ಯಯನ ಮಾಡುತ್ತಾ ಬಂದೆವು. ಈ ದಿನವೂ ಕೂಡ ನಮ್ಮ ಅಧ್ಯಯನವನ್ನು ಮುಂದುವರಿಸುತ್ತಾ ಆಶ್ರಯ ನಗರಗಳು ಹೇಗೆ ನಿರ್ಮಿಸಲ್ಪಟ್ಟವು ಎಂಬುದನ್ನು ಧ್ಯಾನಿಸೋಣ. ಮೊದಲನೇದಾಗಿ ಯೆಹೋಶುವನ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಏಳರಿಂದ ಒಂಬತ್ತು ವಚನಗಳನ್ನು ಗಮನಿಸುವುದಾದರೆ, ಎಲ್ಲ ಆಶ್ರಯ ನಗರಗಳು ಎತ್ತರವಾದ ಪ್ರದೇಶದಲ್ಲಿ, ಪರ್ವತ ಪ್ರದೇಶದಲ್ಲಿ ನಿರ್ಮಿಸಲ್ಪಟ್ಟಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಯಾವ ರೀತಿಯಾಗಿ ಎಲ್ಲ ಆಶ್ರಯ ನಗರಗಳು ಎತ್ತರವಾದ ಪರ್ವತ ಪ್ರದೇಶದಲ್ಲಿ ಕಟ್ಟಲ್ಪಟ್ಟವೋ ಅದೇ ಪ್ರಕಾರವಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೂಡ ಎಲ್ಲರಿಗೂ ಕಾಣಿಸುವಂತೆ ಎತ್ತರವಾದ ಕಲ್ವಾರಿ ಗುಡ್ಡದಲ್ಲಿ ತೂಗು ಹಾಕಲ್ಪಟ್ಟನು. ನಾನು ಎತ್ತರದಲ್ಲಿ ಇಡಲ್ಪಟ್ಟಾಗ ಎಲ್ಲರನ್ನು ನನ್ನ ಕಡೆಗೆ ಎಳೆಕೊಳ್ಳುವೆನು ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯೋಹಾನನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ತಿಳಿಸಿರುವನು. ಎರಡನೇದಾಗಿ ಧರ್ಮೋಪದೇಶ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಆರನೇ ವಚನದ ಪ್ರಕಾರ ಎಲ್ಲ ಆಶ್ರಯ ನಗರಗಳು ಹತ್ತಿರದಲ್ಲಿಯೇ ಇರಬೇಕು ಎಂಬುದಾಗಿ ದೇವರು ಆಜ್ಞಾಪಿಸಿದನು. ಪ್ರಿಯರೇ, ದೇವರು ಆಜ್ಞಾಪಿಸಿದಂತೆ ಯೆಹೋಶುವನು ಯೋರ್ದನ ಹೊಳೆಯ ಆಚೆ ಕಡೆಯಲ್ಲಿ, ಅಂದರೆ ಯೆರೂಸಲೇಮಿನ ಉತ್ತರ ಭಾಗದಲ್ಲಿ ಮೂರು ಆಶ್ರಯ ನಗರಗಳನ್ನು ಮತ್ತು ಯೋರ್ದನ ಹೊಳೆಯ ಈಚೆ ಕಡೆಯಲ್ಲಿ, ಅಂದರೆ ಯೆರೂಸಲೇಮಿನ ದಕ್ಷಿಣ ಭಾಗದಲ್ಲಿ ಮೂರು ಆಶ್ರಯ ನಗರಗಳನ್ನು ಜನರ ಹತ್ತಿರದಲ್ಲಿಯೇ ನಿರ್ಮಿಸಿರುವುದನ್ನು ಕಾಣುವವರಾಗಿದ್ದೇವೆ. ಯಾವ ರೀತಿಯಾಗಿ ಆಶ್ರಯ ನಗರಗಳು ಹತ್ತಿರದಲ್ಲಿಯೇ ನಿರ್ಮಿಸಲ್ಪಟ್ಟವೋ ಅದೇ ಪ್ರಕಾರ ನಮ್ಮ ಕರ್ತನಾದ ದೇವರು ಆತನು ಯಾರಿಗೂ ದೂರವಾದವನಲ್ಲ ಎಂಬುದಾಗಿ ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ತಿಳಿಸಲಾಗಿದೆ. ಆತನಿಗೆ ಮೊರೆಯಿಡುವವರು ಯಥಾರ್ಥವಾಗಿ ಮೊರೆಯಿಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂಬುದಾಗಿ ಕೀರ್ತನೆ ನೂರ ನಲವತ್ತೈದು ಹದಿನೆಂಟನೇ ವಚನದಲ್ಲಿ ತಿಳಿಸಲಾಗಿದೆ. ನಿನ್ನ ಬಲಗಡೆಯಲ್ಲಿ ನೆರಳಿನಂತೆ ನಿಂತಿರುವಾತನು ಯೆಹೋವನೇ, ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಸೇರಿ ಬರುತ್ತಾರೋ ಅಲ್ಲಿ ನಾನಿದ್ದೇನೆ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತಿಳಿಸಿರುವನು. ಮೂರನೇದಾಗಿ, ಕೈತಪ್ಪಿ ನರಹತ್ಯೆ ಮಾಡಿದವನು ಆಶ್ರಯ ನಗರಗಳಿಗೆ ಓಡಿ ಹೋಗುವುದಕ್ಕೆ ಅನುಕೂಲವಾಗುವಂತೆ ನೀವು ಅವುಗಳ ದಾರಿಗಳನ್ನು ಸರಿ ಮಾಡಬೇಕು ಎಂಬುದಾಗಿ ಧರ್ಮೋಪದೇಶ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಮೂರನೇ ವಚನದಲ್ಲಿ ದೇವರು ತಿಳಿಸಿರುವನು. ಇದು ರಕ್ಷಣೆ ಹೊಂದುವುದಕ್ಕಾಗಿ ಯೇಸು ಕ್ರಿಸ್ತನ ಬಳಿಗೆ ಬರುವ ವ್ಯಕ್ತಿಗೆ ದೇವರು ಸುಲಭವಾದ ಮಾರ್ಗವನ್ನು ಸಿದ್ಧ ಮಾಡಿದ್ದಾನೆ ಎಂಬುದನ್ನು ತೋರಿಸಿಕೊಡುವಂತದಾಗಿದೆ. ಪ್ರಿಯರೇ, ನಾವು ರಕ್ಷಣೆ ಹೊಂದುವುದಕ್ಕಾಗಿ ದಾನ ಧರ್ಮ ಮಾಡುವುದು, ನಿಯಮ ನಿಷ್ಠೆಗಳನ್ನು ಆಚರಿಸುವುದು, ಉಪವಾಸ ವ್ರತಗಳನ್ನು ಮಾಡುವುದು, ದೇಹ ದಂಡಿಸಿಕೊಳ್ಳುವುದು, ತೀರ್ಥಯಾತ್ರೆಗಳಿಗೆ ಪಾದಯಾತ್ರೆ ಹೋಗುವುದು, ಈ ಯಾವ ಪರಿಶ್ರಮ ಪಡಬೇಕಾಗಿಲ್ಲ.
ನಾವು ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ಮಾನಸಾಂತರ ಹೊಂದಿ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಆತನನ್ನು ನಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡರೆ ಸಾಕು, ನಾವು ರಕ್ಷಣೆ ಹೊಂದಿಕೊಳ್ಳುತ್ತೇವೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸಲಾಗಿದೆ. ಇನ್ನು ನಾಲ್ಕನೇದಾಗಿ ಅರಣ್ಯಕಾಂಡ ಮೂವತ್ತೈದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಗಮನಿಸುವಾಗ ಈ ಆಶ್ರಯ ನಗರಗಳು ಕೇವಲ ಇಸ್ರಾಯೇಲ್ ಜನರಿಗಾಗಿ ಮಾತ್ರ ನಿರ್ಮಿಸಲ್ಪಡಲಿಲ್ಲ, ಬದಲಾಗಿ ಎಲ್ಲಾ ಜನಾಂಗಗಳಿಗಾಗಿ ನಿರ್ಮಿಸಲ್ಪಟ್ಟಿದ್ದವು ಎಂಬುದಾಗಿ ತಿಳಿಸಲಾಗಿದೆ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೂಡ ಕೇವಲ ಇಸ್ರಾಯೇಲ್ ಜನರಿಗಾಗಿ ಮಾತ್ರ ಬರಲಿಲ್ಲ, ಬದಲಾಗಿ ಲೋಕದ ಎಲ್ಲಾ ಜನರಿಗಾಗಿ ಆತನು ಈ ಲೋಕಕ್ಕೆ ಬಂದನು. ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನು ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟನು. ಎಲ್ಲ ಮನುಷ್ಯರು ರಕ್ಷಣೆಯನ್ನು ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕು ಎನ್ನುವಂಥದ್ದೇ ದೇವರ ಚಿತ್ತವಾಗಿದೆ. ಅದೇ ರೀತಿಯಾಗಿ ನಾಲ್ಕು ದಿಕ್ಕಿನಲ್ಲಿರುವ ಮನುಷ್ಯರೆಲ್ಲರೂ ತನ್ನ ಬಳಿಗೆ ಬರಬೇಕು ಎಂಬುದಾಗಿ ನಮ್ಮ ಕರ್ತನಾದ ದೇವರು ಬಯಸುವಂತವನಾಗಿದ್ದಾನೆ. ಆದುದರಿಂದ ಕರ್ತನಲ್ಲಿ ಪ್ರಿಯರೇ, ಯಾವ ರೀತಿಯಾಗಿ ಆಶ್ರಯ ನಗರಗಳಿಗೆ ಓಡಿ ಬಂದು ಆ ವ್ಯಕ್ತಿ ಆಶ್ರಯ ಪಡೆದುಕೊಳ್ತಾ ಇದ್ದನೋ, ಈ ದಿನ ನಾವು ಕೂಡ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಆಶ್ರಯ ಪಡೆದುಕೊಂಡವರಾಗಿ ನಿತ್ಯ ಜೀವವನ್ನು ಹೊಂದಿಕೊಳ್ಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಈ ದಿನ ಸ್ವಾಮಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸುಂದರವಾದಂಥ ದಿನವನ್ನು ಕಾಣುವಂಥ ಕೃಪೆಗೆ ನಮ್ಮನ್ನು ನಡೆಸಿದೆ, ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಈ ದಿನ ದೇಶದಾದ್ಯಂತ ನಡೆಯುವಂಥ ಸಂಭ್ರಮ ಸಡಗರ ಆಚರಣೆಯನ್ನ ನೀನು ಆಶೀರ್ವಾದ ಮಾಡು. ಭಾರತೀಯರು ಯಥಾರ್ಥವಾಗಿ ಅರ್ಥಗರ್ಭಿತವಾಗಿ ಈ ದಿನವನ್ನು ಆಚರಿಸುವುದಕ್ಕೆ ಬೇಕಾದಂಥ ಜ್ಞಾನದ ಹೃದಯವನ್ನು ಅನುಗ್ರಹ ಮಾಡು. ಕರ್ತನೆ, ಈ ದಿನದ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ನಮ್ಮ ಆಶ್ರಯ ನಗರ, ನಮ್ಮ ಆಶ್ರಯ ಗಿರಿ ನೀನೇ ಆಗಿದ್ದಿ. ನಾವು ನಿನ್ನಲ್ಲಿ ಆಶ್ರಯ ಪಡೆದುಕೊಂಡವರಾಗಿ ಸುರಕ್ಷಿತವಾದಂಥ ಆಶೀರ್ವಾದಕರವಾದಂಥ ಜೀವಿತವನ್ನ ಜೀವಿಸುವುದಕ್ಕೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.